ನಮಸ್ತೆ ಎಲ್ರಿಗೂ, welcome to KusumaSuvarna YouTube channel. ನಾನಿವತ್ತು ಬೆಳಿಗ್ಗೆ ಹೂ ಕೊಯ್ಬೇಕಿದ್ರೆ ಒಂದು ಬಳ್ಳಿ ನೋಡಿದೆ. ಅದರಲ್ಲಿ ನಾವು ಎಲ್ಲ ಮನೆ ಮದ್ದು ಮಾಡ್ತಾ ಇದ್ದೆವು. ಅದೇನು ಅಂತ ನಾನಿವತ್ತು ನಿಮಗೆ ತೋರಿಸಿ ಕೊಡ್ತೇನೆ. ಈಗ ನಮ್ಮ ಹತ್ರ ಯಾರ ಕೈಯಲ್ಲಿ ನೋಡಿದ್ರು ಮೊಬೈಲ್. ಈ ಮೊಬೈಲ್ ಒಮ್ಮೆ ಹಿಡ್ಕೊಂಡ್ರೆ ಅದು ನಮ್ಮನ್ನು ಮತ್ತೆ ತಲೆ ಎತ್ತದಂತೆ ಮಾಡ್ತದೆ. ಅದರಲ್ಲಿ ಏನಾದ್ರೂ ಒಂದು ಸಬ್ಜೆಕ್ಟ್ ನಮ್ಮನ್ನು ಸೆಳೀತಾ ಸೆಳೀತಾ ಅದರಲ್ಲಿ ಕಂಟಿನ್ಯೂ ಮಾಡ್ತಾ ಹೋಗ್ತೇವೆ. ಎಷ್ಟು ಹೊತ್ತು ನೋಡಿ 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 ನಮಗೆ ಕಣ್ಣುರಿ ಸ್ಟಾರ್ಟ್ ಆಗ್ತದೆ, ಮತ್ತೆ ತಲೆನೋವು ಸ್ಟಾರ್ಟ್ ಆಗ್ತದೆ, ಎಲ್ಲ ಸ್ಟಾರ್ಟ್ ಆಗ್ತದೆ. ಮತ್ತೆ ಇನ್ನೇನಂದ್ರೆ ಎಲ್ಲ ಕೆಲ್ಸಕ್ಕೆ ಹೋಗುವವರು ಎಲ್ಲ ಕಂಪ್ಯೂಟರ್ ಅಲ್ಲಿ ಈಗ ಕೆಲಸ. ಆ ಕಂಪ್ಯೂಟರ್ ನೋಡಿದ್ರು ಕೂಡ ನಮಗೆ ಕಣ್ಣುರಿ, ತಲೆನೋವು ಅದೆಲ್ಲ ಸ್ಟಾರ್ಟ್ ಆಗ್ತದೆ. ಇವತ್ತು ನಾನು ಅದಕ್ಕೊಂದು ಮನೆ ಮದ್ದು ಹೇಳ್ತೇನೆ, ಅದು ಏನು ಅಂತ ನೋಡುವ. ಇದು ಬಿಳಿ ದಾಸವಾಳದ ಗಿಡ, ಇದ್ರಲ್ಲಿ ಇದು ಬಳ್ಳಿ ಹಬ್ಬಿಕೊಂಡಿದೆ ನೋಡಿ. ಇದು ನೋಡಿ, ಇದಕ್ಕೆ ನಮ್ಮ ತುಳುವಲ್ಲಿ Thali thappu ಅಂತ ಹೇಳ್ತಾರೆ, Thali thappu ಅಂತ. ಮತ್ತೆ ಕನ್ನಡದಲ್ಲಿ Hade balli ಅಂತ ಹೇಳ್ತಾರೆ ಅಂತ ಕಾಣಬೇಕು. ಸರಿ ಗೊತ್ತಿಲ್ಲ ನಂಗೆ, ಅಂದ್ರೆ ನಮ್ದು ಮಾತೃಭಾಷೆ ತುಳು ಅಲ್ಲ, ಹಾಗೆ ತುಳುವಲ್ಲಿ ಹಾಗೆ ಹೇಳ್ತಾರೆ, ಅದು ಸರಿ ಗೊತ್ತುಂಟು ನಂಗೆ Thali thappu ಅಂತ. ಕನ್ನಡದಲ್ಲಿ Hade balli ಅಂತ ಹೇಳ್ತಾರೆ ಕಾಣಬೇಕು. ಮತ್ತೆ ಸರಿ ಗೊತ್ತಿಲ್ಲ, ಗೊತ್ತಿದ್ರೆ ನಿಮ್ ಕಮೆಂಟ್ ಅಲ್ಲಿ ತಿಳಿಸಿ. ನೋಡಿ,
ಪ್ರತಿ ಒಂದು ಸಮಸ್ಯೆಗೂ ನಮ್ಮ ಪ್ರಕೃತಿಯಲ್ಲೇ ಪರಿಹಾರ ಕೊಟ್ಟಿರ್ತಾರೆ ದೇವರು.
ನೋಡಿ, ಇದು ಎಲೆ, ಇದು ಆ, ಅದರ ಕಾಂಡ ಎಲ್ಲಿ ಉಂಟು ಗೊತ್ತಿಲ್ಲ. ಇದು ಒಂದು ಮರವನ್ನು ಆಸರೆ ಮಾಡಿಕೊಂಡು ಬೆಳೀತದೆ ಹೀಗೆ ನೋಡಿ. ಇದರಲ್ಲಿ ಇನ್ನು ಸ್ವಲ್ಪ ದಿವಸದಲ್ಲಿ ಹೂ ಬಂದು ಇದು ಕಾಯಿ ಆಗ್ತದೆ. ಇದ್ರಲ್ಲೊಂದು ದ್ರಾಕ್ಷಿ ಗೊಂಚಲಿನ ಹಾಗೆ ನೋಡಿ. ಇದರ ಎಲೆ ಎಲ್ಲ ತುಂಬಾ ಉಪಯೋಗ ಆಗ್ತದೆ. ಇದರ ಎಲೆ ಇದು ಕಣ್ಣುರಿ ಮತ್ತೆ ತಲೆನೋವು ಮತ್ತೆ ಉರಿ ಮೂತ್ರ ಇದಕ್ಕೆಲ್ಲ ಉಪಯೋಗ ಆಗ್ತದೆ. ಇದನ್ನು ಹೇಗೆ ಉಪಯೋಗ ಮಾಡುದು ಅಂತ ಹೇಳ್ತೇನೆ. ಇದರಿಂದ ಒಂದೆರಡು ಎಲೆ ಕಿತ್ತುಕೊಳ್ಳುವ.
ಶೀತ ಇರುವಾಗ ಮಾತ್ರ ನಾವು ಈ ಇದನ್ನು ತಲೆಗೆ ಹಚ್ಚಿಕೊಳ್ಬಾರ್ದು. ಕಣ್ಣಿಗೆ ಹಚ್ಚಿಕೊಳ್ಬೋದು ಮತ್ತು ಹೊಟ್ಟೆಗೆ ಕುಡಿಬೋದು ನಾವು, ಆದರೆ ತಲೆಗೆ ಹಚ್ಚಿಕೊಳ್ಬಾರ್ದು, ಯಾಕೆಂದರೆ ಶೀತ ಜೋರಾಗ್ತದೆ. ಇದು ತುಂಬ ತಂಪು.
ಇದನ್ನು ಹೇಗೆ ಮಾಡುದು ಅಂತ ಹೇಳ್ತೇನೆ ನೋಡಿ. ನಾನೀಗ ಎಲೆ ತಂದೆಲ್ಲ ನೋಡಿ, ಇದು ಹಾರ್ಟ್ ಶೇಪ್ ಅಲ್ಲಿ ಉಂಟು ನೋಡಿ.
ಇದನ್ನು ಚಂದ ತೊಳ್ಕೊಳ್ಳುವ. ಸಣ್ಣ ಪಾತ್ರೆಯಲ್ಲಿ ಸ್ವಲ್ಪ ನೀರು ತಕೊಂಡೆ ನೋಡಿ, ಇಷ್ಟು ಸಾಕು ಸ್ವಲ್ಪ. ಇದನ್ನು ನೋಡಿ ಇದಕ್ಕೆ ನೀರಿಗೆ ಹಾಕಿ ಹೀಗೆ ಚಂದ ಕಿವುಚಿಕೊಳ್ಬೇಕು. ಹೀಗೆ ಕಿವುಚಿಕೊಂಡಾಗ ಹೀಗೆ ನೀರು ಹಸಿರಾಗ್ತದೆ. ಮತ್ತೆ ಸ್ವಲ್ಪ ಲೋಳೆ ಟೈಪ್ ಇರ್ತದೆ ಇದರ ನೀರು ನೋಡಿ. ಈಗ ಕಿವುಚಿಕೊಂಡಾಯ್ತು ನೋಡಿ, ಇದು ಸ್ವಲ್ಪ ಲೋಳೆ ಟೈಪ್ ಇರ್ತದೆ. ಇದನ್ನೀಗ ಸೋಸಿಕೊಳ್ಳುವ. ಇದು ಸೋಸಿಕೊಳ್ಳುವುದು ಯಾಕೆ ಅಂದ್ರೆ ಇದು ಉರಿ ಮೂತ್ರಕ್ಕೆ ನಾವು ಕುಡಿಯುವುದಿದ್ರೆ ಇದನ್ನು ಸೋಸಿಕೊಳ್ಬೇಕು. ಮತ್ತೆ ನಮ್ಮ ಕಣ್ಣೂರಿಗೆ ಮತ್ತೆ ತಲೆನೋವಿಗೆಲ್ಲ ಆದ್ರೆ ಇದನ್ನು ಸೋಸಿಕೊಳ್ಬೇಕು ಅಂತ ಇಲ್ಲ. ಇದೀಗ ಉರಿ ಮೂತ್ರಕ್ಕೆ ಆದ್ರೆ ಹೀಗೆ ಕುಡಿಯುವುದು ಇದನ್ನು.
ಒಂದು ಎರಡು ದಿವಸ ಸಣ್ಣ ಲೋಟದಲ್ಲಿ ಅರ್ಧ ಲೋಟ ಬೆಳಿಗ್ಗೆ ಮತ್ತು ಸಂಜೆ ಕುಡಿದ್ರೆ ಸಾಕಾಗ್ತದೆ, ಉರಿ ಮೂತ್ರ ಕಡಿಮೆ ಆಗ್ತದೆ. ಇದು ತುಂಬ ತಂಪು. ಹಾಗಾಗಿ
ತಲೆನೋವಿದ್ರೆ ಇದು ಸ್ವಲ್ಪ ಉಂಟಲ್ಲ, ಕಡಿಮೆ ನೀರು ತಕೊಳ್ಬೇಕು. ಅದೇ ಎಲೆಯನ್ನು ಹಾಗೆ ಕಿವುಚಿ ತಲೆಗೆ ಹಚ್ಚಿಕೊಂಡ್ರೆ ಆಯ್ತು. ಶೀತ ಇರುವಾಗ ಮಾತ್ರ ಹಚ್ಚಿಕೊಳ್ಬೇಡಿ, ತುಂಬಾ ತಂಪಿದು. ಹಚ್ಚಿಕೊಂಡು ಅದು ಗಟ್ಟಿ ಆಗ್ತದೆ, ಆಮೇಲೆ ತಲೆ ತೊಳೆದ್ರೆ ಆಯ್ತು. ಮತ್ತೆ ಇದು ಕಣ್ಣುರಿಗಾದ್ರೆ ಇದನ್ನು ಒಂದು ಕಾಲು ಗಂಟೆ ಇಡ್ಬೇಕು, ಹಾಗೆಯೇ ಬಿಡ್ಬೇಕು ಇದನ್ನು. ಆಮೇಲೆ ಇದು ಗಟ್ಟಿ ಆಗ್ತದೆ, ಗಟ್ಟಿಯಾಗಿ ಪಲ್ಪ್ ಟೈಪ್ ಆಗ್ತದೆ. ನಾನು ಮತ್ತೆ ತೋರಿಸ್ತೇನೆ ನಿಮಗೆ, ಕಾಲು ಗಂಟೆ ಬಿಟ್ಟು ತೋರಿಸ್ತೇನೆ ಇದನ್ನು. ನೋಡಿ, ಇದು ನಾನು ಆಗ ಹೇಳಿದೆಲ್ಲ ನೋಡಿ, ಇದು ಪಲ್ಪ್ ಟೈಪ್ ಆಗಿದೆ ನೋಡಿ. ನೋಡಿ ಇದು ಹೀಗೆ ಕಟ್ಟಾಗ್ತದೆ ನೋಡಿ, ಪಲ್ಪ್ ಟೈಪ್ ಆಗಿದೆ. ಇದನ್ನು ಕಣ್ಣೂರಿಗೆ ಹೇಗೆ ಯೂಸ್ ಮಾಡುದು ಹೇಳ್ತೇನೆ ನೋಡಿ. ಇದು ಇದು ಕಣ್ಣಿಗೆ ಹೀಗೆ ಇಟ್ಟುಕೊಳ್ಬೇಕು, ಸುಮಾರು ಹೊತ್ತು ಇಟ್ಟುಕೊಳ್ಬೇಕು ಎರಡು ಕಣ್ಣಿಗೂ.
ಹೀಗೆ ಸುಮಾರು ಹೊತ್ತು ಕೂತ್ಕೊಳ್ಬೇಕು, ತಂಪಾಗ್ತದೆ ಕಣ್ಣು. ಈಗ ತೆಗಿತೇನೆ. ಐಸ್ ಕ್ಯೂಬ್ ಇಟ್ಟಾಗೆ ಆಗ್ತದೆ. ನೋಡಿದ್ರಲ್ಲ, ಕಣ್ಣು ಉರಿಗೆ ಮತ್ತೆ ಉರಿ ಮೂತ್ರಕ್ಕೆ ಮತ್ತೆ ತಲೆನೋವಿಗೆ ಒಂದು ಒಳ್ಳೆಯ ಮನೆಮದ್ದು ಸುಲಭದಲ್ಲಿ ಮಾಡುವಂಥದ್ದು. ಅದಕ್ಕೇನು ದುಡ್ಡು ಕೊಡಬೇಕು ಅಂತಿಲ್ಲ, ಮತ್ತೆ ಯಾವುದು ಅಂತ ನಮಗೆ ಗೊತ್ತಿರಬೇಕಷ್ಟೇ. ಅದು ಬಳ್ಳಿ ಸಾಧಾರಣ ಎಲ್ಲರಿಗೂ ಗೊತ್ತಿರ್ತದೆ, ನಮ್ಮ ಮನೆಯ ಸುತ್ತಮುತ್ತಲಲ್ಲೂ ಕೂಡ ಅದು ಬೆಳೀತದೆ, ನಮಗೆ ಗೊತ್ತಿರುದಿಲ್ಲ ಅಷ್ಟೇ. ನಾವು ಅಂತೂ ಸಣ್ಣದಿರುವಾಗಿಂದಲೂ ಅದನ್ನು ಹಾಗೆ ಪಲ್ಪ್ ಟೈಪ್ ಮಾಡಿ ಕಣ್ಣಿಗೆ ಇಡ್ತಾ ಇದ್ದೆವು. ಅದೊಂದು ಆಟದಾಗೆ ಆಗ್ತಾ ಇತ್ತು, ಅದ್ರಲ್ಲಿ ಮದ್ದು ಉಂಟಂತ ನಮಗೆ ಗೊತ್ತಿರ್ಲಿಲ್ಲ. ನೀವು ಕೂಡ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ಆಮೇಲೆ ನೀವು ಆ ಮದ್ದನ್ನು ಮಾಡಿದ್ರೆ ನಿಮ್ಗೆ ಹೇಗೆ ಉಪಯೋಗ ಆಯ್ತು ಅಂತ ಒಂದು ಕಮೆಂಟ್ ಅಲ್ಲಿ ತಿಳಿಸಿ. ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇಷ್ಟ ಆದ್ರೆ ಒಂದು ಲೈಕ್ ಕೊಡಿ ಮತ್ತೆ ಕಮೆಂಟ್ ಅಲ್ಲಿ ತಿಳಿಸಿ. ನನ್ನ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.